ಶುದ್ಧವಲ್ಲದ ಸನ್ಯಾಸ, ಅಶುದ್ಧ ಸನ್ಯಾಸ ನಮಗೇನು ಕಾಣಿಸ್ತಾ ಇದೆ ನಮ್ಮ ಸಮಾಜದಲ್ಲಿ, ಇದ್ರ ಬಗ್ಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಮತ್ತು ನಾನು ಈಗಲೂ ಹೇಳ್ತೀನಿ, ಅವರಲ್ಲೆಲ್ಲವೂ ಇರಲ್ವಾ, ನಿದ್ದೆ ಮಾಡಲ್ವಾ, ಊಟ ಮಾಡಲ್ವಾ, ಬಾಯಾರಿಕೆಗಳಿರಲ್ವಾ, ಕಾಮ ಇರಲ್ವಾ, ಎಲ್ಲವೂ ಇರ್ತದೆ, ಅವರಲ್ಲೂ ಇರ್ತದೆ. ಆದರೆ ಅದನ್ನು ಅವರು ಚಾನಲೈಸ್ ಮಾಡ್ತಾರೆ ಅವರ ಅನುಷ್ಠಾನದ ಕಡೆಗೆ, ಅವರ ಅಧ್ಯಯನದ ಕಡೆಗೆ.
ಈಗ ನೀವು ಪರಂಪರೆ ಅಂತ ಹೇಳಿದರೆ ನಮ್ಮಲ್ಲಿ ತುಂಬ ದೊಡ್ಡ ಪರಂಪರೆ ಇರುವಂಥ ಮಠಗಳಲ್ಲೇ ನಾವು ಈ ಥರದ ಘಟನೆಗಳನ್ನ ನೋಡಿದ್ವಿ.
ಯಾವಾಗ ಜಾತಿ, ಯಾವಾಗ ಕೀರ್ತಿ, ಯಾವಾಗ ಹಣ ಇವೆಲ್ಲವೂ ಅಲ್ಲಿ ಸೇರ್ಕೊಳ್ತದೋ ಆಗ ಯಾವುದೇ ಪರಂಪರೆ ಇರಲಿ ಅದು ದಾರಿ ತಪ್ಪುವಂಥದ್ದೇ.
ಕಪಟಿ ಯಾರು, ನಿಜವಾದ ಕಾವಿಧಾರಿ ಯಾರು ಅಂತ ಗೊತ್ತಾಗಲ್ಲ. ಸೊ ಗೊತ್ತು ಮಾಡ್ಕೊಳ್ಳೋದು ಹೇಗೆ ಹಾಗಾದರೆ?
ಹಾಗೆ ಎಲ್ಲ ಸನ್ಯಾಸಿಯು ಕಪಟಿ ಅಲ್ಲ. ನೀವು ಗೇಜ್ ಮಾಡಿ ಅವನು ಯಾಕಾಗಿ ಸನ್ಯಾಸ ಹಾಕಿದ್ದಾನೆ, ಅವನು ದೇಣಿಗೆಯನ್ನು ತಂದು ಕೂಡ ಮಠವನ್ನು ಉದ್ಧಾರ ಮಾಡ್ತಾ ಇದ್ದಾನೆ, ಅವನು ವಿಜೃಂಭಿಸ್ತಾ ಇದ್ದಾನೆ. ಒಬ್ಬ ಸನಾತನಿ, ಒಬ್ಬ ಹಿಂದೂ ನಮ್ಮನ್ನು ನೋಡಿ ಅತ್ಯಂತ ವಿನಮ್ರತೆಯಿಂದ, ಶ್ರದ್ಧೆಯಿಂದ, ಗೊತ್ತಿಲ್ಲದೆ ಇರೋರು ಬಂದು ನಮಸ್ಕಾರ ಮಾಡಿದ್ದಿಲ್ಲ, ದೂರದಲ್ಲಿ ನಿಂತ್ಕೊಂಡು ನಗ್ತಾರೆ, ಇವರು ಒಬ್ಬ ಕಪಟಿ ಅನ್ನೋ ರೀತಿಯಾಗಿ ನೋಡ್ತಾರೆ, ನಮಗೂ ನೋವಾಗ್ತದೆ.